ನಿನ್ ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಜಂತುಗಳನ್ನ ಉಳಿಸು.
ಸಾವಿರದ ದುಡ್ಡು ಕೊಟ್ಟಾರ.
ಸಾಧಕ.
ಇದು ಕಡಲೆ ಕಾಳು ಗಣಪತಿನ?
ಹಾ ಸರ್ ನೋಡಿ ಸರ್, ಆಕ್ಚುಲಿ ಗಣೇಶ ಸೊ ಇಲ್ಲೇ ಇರ್ತಕ್ಕಂಥ ಬಂಡೆ ಇದೆ. ಆಕ್ಚುಲಿ ನಾನು ಏನು ಬಂದೀವಿ ಈಗ ಹೇಮಕೂಟ ಪರ್ವತ ಅಂತ ಏನು ಹೇಳಿದೆ, ಇದೆಲ್ಲ ಹೇಮಕೂಟ ಬೆಟ್ಟಕ್ಕೆ ಸಂಬಂಧಪಟ್ಟಂತ ಜಾಗ.
ಹ್ಮ್ ಹ್ಮ್
ಸೊ ಇದು ಹಿಂದಿನ ಕಾಲದಲ್ಲಿ ಸಾವಿರದ ಮುನ್ನೂರ ತೊಂಬತ್ತರಲ್ಲಿ ತರ್ಟೀನ್ ನೈಂಟಿಯಲ್ಲಿ ಇಲ್ಲಿ ತಿಮ್ಮಶೆಟ್ಟಿ ಅಂತ ಒಬ್ಬ ಕಡಲೆಕಾಳು ವ್ಯಾಪಾರಿ ಕಟ್ಟಿಸಿರುವಂಥ ದೊಡ್ಡ ಗಣೇಶ ಇದು. ಸೊ ಇಲ್ಲೇ ಇರ್ತಕ್ಕಂಥ ಬಂಡೆ ಇಲ್ಲೇ ಕೆತ್ತನೆ ಮಾಡಿ ಆಮೇಲೆ ಮಂಟಪ ಎಲ್ಲ ಕಟ್ಟಿದ್ದಾರೆ. ಆಮೇಲೆ ವೈಭವವಾಗಿ ಪೂಜೆ ನಡೀತಕ್ಕಂಥ ಒಂದು ಗಣೇಶ. ಸೊ ಇದು ಯಾವುದೇ ರೀತಿ ಆಕಾರಗಳಿಲ್ಲ. ಕಡಲೆಕಾಳು ಅಂದ್ರೆ ಆಕಾರದಲ್ಲಿ ಇರ್ಬೋದು, ಯಾವಿಲ್ಲ. ಒಬ್ಬ ವ್ಯಾಪಾರಿ ಕಟ್ಟಿಸಿರುವಂಥದ್ದು ಜಾಗ ಇದು ಮತ್ತು ಸಾಸಿವೆಕಾಳು ಎರಡೂ ಕೂಡ. ಹಾಗಾಗಿ ಇದಕ್ಕೆ ನಾವು ಹೇಳ್ತೀವಿ ಕಡಲೆಕಾಳು ಗಣೇಶ ಅಂತ ಹೇಳಿ. ಈ ಗಣೇಶನಿಗೆ ಅತಿ ವೈಭವವಾಗಿ ಪೂಜೆ ಇತ್ತು. ಈ ಗಣೇಶ ಕೂಡ ಏನು ಸಾವಿರದ ಐನೂರ ಅರವತ್ತೈದರಲ್ಲಿ ಯುದ್ಧದ ಸಂದರ್ಭದಲ್ಲಿ ಈ ಗಣೇಶನ್ ಕೂಡ ಹೊಟ್ಟೆ ಮತ್ತು ಸೊಂಡಿಲು ಎರಡು ಒಡೆದಾಕಿದ್ದಾರೆ. ನೋಡಿ, ಹೊಟ್ಟೆ ಕಟ್ಟಾಗಿರುವಂಥದ್ದು ನೋಡ್ಬೋದು ನಾವು ಆ ಕಡೆ ಈ ಕಡೆ ಅಲ್ವಾ, ಸೊಂಡಿಲು ಕೂಡ ಕಟ್ಟಾಗಿದೆ. ಸೊ ಹಾಗಾಗಿ ಇದು ಭಿನ್ನ ಆಗಿದೆ, ಭಿನ್ನ ಹಾ ಭಿನ್ನ ಆಗಿದೆ.
ಇದು ದಂತ ದಂತ
ಒಂದು ಹಂಗೆ ಇರುತ್ತದೆ.
ಸೊ ಭಿನ್ನ ಆಗಿರೋದ್ರಿಂದ ಇದಕ್ಕೆ ನಾವು ಹೇಳ್ತೀವಿ ಸರ್ ಪೂಜೆ ಇಲ್ಲ ಅಂತ ನಾವು
ಇಲ್ಲ, ದಂತನೂ ಕಟ್ಟಾಗಿದೆ ನೋಡು.
ದಂತ ಹಂಗೆ ಇರುತ್ತೆ ಒಂದು.
ಹೇಳ್ತೀವಿ.
ಏ ಮಗ, ರೈಟ್ ಸೈಡ್.
ಅದು ವಕ್ರತುಂಡ,
ದಂತ ಹಂಗೆ ಇರುತ್ತೆ,
ವಕ್ರತುಂಡ.
ವಕ್ರತುಂಡ ಅದು ದಂತ ಹಂಗೆ ಇರುತ್ತೆ ಸರ್.
ಹಂಗೆ ಇರುತ್ತೆ, ದಂತ ಹಂಗೆ ಇರುತ್ತೆ ಒಂದು.
ಹೌದಾ?
ಆ ವಕ್ರ ಅಂತಂದ್ರೆ ಕಟ್ಟಾಗಿರೋದು ವಕ್ರತುಂಡ ಎಡ
ಬಲಮುರಿ ಎಡಮುರಿ ಅಂದ್ರೆ ಬ- ಎಡಗಡೆ ಸೊಂಡ್ಲು ಒಂದಿರುತ್ತೆ, ಬಲಗಡೆ ಸೊಂಡ್ಲು ಒಂದಿರುತ್ತೆ, ಹಂಗಿರುತ್ತೆ.
ಸೊಂಡಿಲು. ಸೊ ಹಾಗಾಗಿ ಇದಕ್ಕೆ ನಾವು ಹೇಳ್ತೀವಿ ಸರ್, ಇದು ಈಗ ಎಲ್ಲ ಭಿನ್ನ ಆಗಿದೆ, ಪೂಜೆ ಇಲ್ಲ. ಸುಮಾರು ಹದಿನೆಂಟು ಅಡಿ ಎತ್ತರವಾಗಿದೆ, ಒಂದೇ ಕಲ್ಲಲ್ಲಿ ಮಾಡಿರೋದು. ಬಟ್ ಇದರಷ್ಟು ದೊಡ್ಡ ಗಣೇಶ ಇಡೀ ನಮ್ಮ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಅಂದ್ರೆ ಒಂದೇ ಕಲ್ಲಿಂದ. ಈಗೆಲ್ಲ ಗಣೇಶ ಹಬ್ಬಕ್ಕೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅವೆಲ್ಲ ಮಾಡ್ಬೋದು, ಬಟ್ ಇದು ಒಂದೇ ಕಲ್ಲು, ಕಲ್ಲಿಂದಲ್ಲಿ ಮಾಡಿದ ಸಿಂಗಲ್ ಮೊನೊಲಿಥಿಕ್ ಸ್ಟ್ಯಾಚು. ಎಲ್ಲ ಇವರು ಸುಗ್ರೀವ, ಯಾಕಂದ್ರೆ ಸುಗ್ರೀವ ಅನ್ನೋದು ರಾಜ, ಕಿಷ್ಕಿಂದ ರಾಜ.
ಇದು ಸುಗ್ರೀವ.
ಹಾಗೆ ಈತನ ಕಿರೀಟ ಇರ್ತದೆ ಸರ್.
ಹ್ಮ್
ಸೊ ರಾಜನಿಗೆ ಕಿರೀಟ ಇರ್ತದೆ, ಹಾಗಾಗಿ ಇವರು ಸುಗ್ರೀವ. ಇವರು ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾರೆ, ಎದುರುಗಡೆ ಶ್ರೀರಾಮಚಂದ್ರ ಇದ್ದಾರೆ. ಸೊ ಈ ಕಡೆ ನೋಡಿದಾಗ ಚಿತ್ರ ನೋಡಿದ್ರೆ ಹನುಮಂತ ನೋಡಿ ಇಲ್ಲಿ ಕಾಣ್ತಾರೆ. ಸೊ ಹನುಮಾನ್ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಪರವಾಗಿಲ್ಲ. ಇಲ್ಲಿ ಕಾಣುತ್ತೆ ಹನುಮಂತ, ಹನುಮಾನ್ ಕೋದಂಡರಾಮ ರಾಮ. ಸೊ ಇಲ್ಲಿ ನಾವು ಐದು ಬೆಟ್ಟಗಳನ್ನ ನೋಡ್ಬೋದು. ಇಲ್ಲಿ ಬನ್ನಿ ಸರ್, ಇಲ್ಲಿಂದ ನೋಡಿದ್ರೆ ನಮಗೆ ಐದು ಬೆಟ್ಟಗಳನ್ನ ನಾವು ನೋಡ್ಬೋದು. ಸೊ ನೋಡಿ ಸರ್, ನಮಗೆ ರೈಟ್ ಸೈಡ್ ಅಲ್ಲಿ ಕಾಣುವಂತ ಬೆಟ್ಟ ಕಾಣ್ತಾ ಇದೆ. ನೋಡಿ, ರೈಟ್ ಸೈಡ್ ಬೆಟ್ಟ ಕಾಣ್ತಾ ಇದೆ. ಇದಕ್ಕೆ ನಾವು ಹೇಳ್ತೀವಿ ಸರ್ ಮಾತಂಗ ಪರ್ವತ ಅಂತ ಹೇಳ್ತೀವಿ. ಸೊ ಮಾತಂಗ ಪರ್ವತ ಇದು ರಾಮಾಯಣ ಕಾಲದಲ್ಲಿ ಮಾತಂಗ ಋಷಿಗಳು ಇರುವಂತ ಜಾಗ. ಅಂದ್ರೆ ತ್ರೇತಾಯುಗದಲ್ಲಿ ಸ್ಟ್ರೈಟ್ ಆಗಿ ಒಂದು ಬೆಟ್ಟ ಕಾಣ್ತಾ ಇದೆ ನೋಡಿ ಎದುರುಗಡೆ ಹಿಂದೆ. ಅದಕ್ಕೆ ನಾವು ಹೇಳುದು ಋಷಿಮುಖ ಬೆಟ್ಟ ಅಂತ. ಅದೇ ನೋಡಿ, ಅದೇ ಋಷಿಮುಖ ಬೆಟ್ಟದಲ್ಲಿ ಏನಾಗುತ್ತೆ, ಅಲ್ಲಿ ಸುಗ್ರೀವ ಮತ್ತು ಹನುಮಂತ ಏನು ಕುತ್ಕೊಂಡ್ರು ಅಂತ ಹೇಳಿದ್ನಲ್ಲ, ಅದೇ ಬೆಟ್ಟದ ಮೇಲೆ ಆ ಅಲ್ಲಿಂದ ಆ ರಾಮ ಭರತ ಲಕ್ಷ್ಮಣ ಹೋಗ್ಬೇಕಾದ್ರೆ ನೋಡ್ತಾರೆ ಅವ್ರು.
ಅಲ್ಲಿಂದಾನೇ ಕುತ್ಕೊಂಡು ರಾಮ ಮತ್ತೆ
ಆ ರಾಮ ಲಕ್ಷ್ಮಣ ಮಾಡ್ತಾರೆ, ಈ ಬೆಟ್ಟ ಆ ಬೆಟ್ಟದ ಮಧ್ಯದಲ್ಲಿ ಹೋಗ್ತಾ ಇರ್ತಾರೆ.
ಹಿಂಗೆ
ಹೌದು, ಅವಾಗ ಅದು ನೋಡ್ಬಿಟ್ಟು ಹನುಮಂತನಿಗೆ ಹೇಳುವಂತಾರೆ. ಆಮೇಲೆ ಆ ಕಡೆ ಆ ಇಲ್ಲಿ ಇಲ್ಲಿ ಸ್ಟ್ರೈಟ್ ಇದೆ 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 ದಾರಿ, ಆ ಬೆಟ್ಟದ ಪಕ್ಕದಲ್ಲಿಂದ ಸೀದಾ ಇದಕ್ಕೆ ಹೋಗ್ತಾರೆ ಅಲ್ಲಿಗೆ ಮಾಲ್ಯವಂತಕ್ಕೆ ಹನುಮಂತ.
ಹಿಂಗ ಹಿಂಗ ಹೋಗ್ತಿರ್ತಾರೆ, ಇಲ್ಲಿ ಈ ಮಧ್ಯದಲ್ಲಿ ಹೋಗ್ತಾರೆ. ಹಾ ಹ್ಮ್ ಸುಗ್ರೀವ ಮತ್ತೆ ಹನುಮಂತ ಇಲ್ಲಿರ್ತಾರೆ.
ಹೌದು ಸರ್. ನೋಡಿ ಅಲ್ಲಿ ಎದುರುಗಡೆ ಕಾಣುವಂತ ಮತ್ತೊಂದು ಬೆಟ್ಟ ಇದೆ, ಅದಕ್ಕೆ ನಾವು ಹೇಳ್ತೀವಿ ಗಂಧ ಮಾಧವನ ಪರ್ವತ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಗಂಧ ಮಾಧವ ಅಂದ್ರೆ ಜಾಂಬುವಂತ ಇರುವಂತ ಜಾಗ ಕೂಡ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆಮೇಲೆ ಲೆಫ್ಟಿಗೆ ಏನ್ ಕಾಣ್ತಾ ಇದೆ, ಇದಕ್ಕೆ ನಾವು ಹೇಳ್ತೀವಿ, ಇದಕ್ಕೆ ನಾವು ಕಿಷ್ಕಿಂದ ಪರ್ವತ ಅಂತ ಹೇಳ್ತೀವಿ.
ಇದು
ಹಾ ಸರ್, ಕಿಷ್ಕಿಂದ ಬೆಟ್ಟ ಅಂದ್ರೆ ಅಲ್ಲಿ ಸೊ ಹಿಂದಿನ ಕಾಲದಲ್ಲಿ ಆ ವಾಲಿ ಇರುವಂತ ಜಾಗ.
ಹಾ ಹಾ
ಅಂದ್ರೆ ನದಿ ಈ ಕಡೆಗೆ ಆ ನದಿ ಪಕ್ಕದಲ್ಲಿ ಬರುತ್ತೆ, ನದಿ ಆ ಈ ಸೆಂಟ್ರಲ್ ಆ ಆ ಬೆಟ್ಟದ ಕೆಳಗಡೆ ನದಿ ಈ ಕಡೆಗೆ ಸುಗ್ರೀವ್ ಇದ್ರೆ ನದಿ ಆ ಕಡೆಗೆ ವಾಲಿ ಇರ್ತದೆ.
ಸುಗ್ರೀವ ಇಲ್ಲಿ ಸೆಂಟ್ರಲ್ ಬರುತ್ತಾ? ಹಾ ಓಕೆ ಓಕೆ ಇದು ವಾಲಿದು, ಇದು ಸುಗ್ರೀವಂದು.
ಅವರಿಬ್ರು ಹೌದು ಈ ದುಂದುಬಿ ಅಂತಕ್ಕಂಥ ರಾಕ್ಷಸದ ಮೇಲೆ ಯುದ್ಧ ಆಗುತ್ತೆ. ಆಗ ಯುದ್ಧ ಆಗ್ಬೇಕಾದ್ರೆ ಏನಾಗುತ್ತೆ, ವಾಲಿ ಒಂದೇ ಹೋಗಿರ್ತಾನೆ ಒಳಗಡೆ, ಆ ಬೆಟ್ಟದ ಗುಹೆ ಒಳಗಡೆ. ಅಲ್ಲಿ ಏನಾಗುತ್ತೆ, ಆ ಗುಹೆ ಒಳಗಡೆ ದುಂದುಬಿ ಮತ್ತು ವಾಲಿ ಇಬ್ರು ಜಗಳ ಆಡ್ಬೇಕಾದ್ರೆ ಅವಾಗ ವಾಲಿ ಏನ್ ಮಾಡ್ತಾನೆ, ದುಂದುಬಿನ ಕೊಂದು ಬಿಡ್ತಾನೆ. ಕೊಂದಾಗ ಏನಾಗುತ್ತೆ, ಬ್ಲಡ್ ಏನಿದೆ ನೋಡಿ, ಬ್ಲಡ್ ಹಾರ್ಕೊಂಡು ಹೊರಗಡೆ ಬಂದ್ಬಿಡುತ್ತೆ. ಸುಗ್ರೀವ್ ಹೊರಗಡೆ ಇರ್ತಾನೆ. ಅಲ್ಲಿ ಏನಾಗುತ್ತೆ, ಅವಾಗ ವಾಯ್ಸ್ ಬರಲ್ಲ ಸುಗ್ರೀವಂದು, ಇದು ವಾಲಿದ್ ಯಾರ್ದು. ಅವಾಗ ಆ ಸುಗ್ರೀವ್ ಏನ್ ಅನ್ಕೊಂಡ್ಬಿಡ್ತಾನೆ, ನನ್ನ ಅಣ್ಣನ್ನ ಆ ರಾಕ್ಷಸ ಕೊಂದು ಬಿಟ್ಟಿದೆ, ಸೊ ಇನ್ನು ಹೊರಗಡೆ ಮತ್ತೆ ರಾಕ್ಷಸ ಬಂದ್ಬಿಡುತ್ತೆ ಅಂತ ಹೇಳಿ ಅದಕ್ಕೆ ದೊಡ್ಡ ಗುಹೆ ಏನಿರುತ್ತಲ್ಲ, ಆ ಗುಹೆಗೆ ದೊಡ್ಡ ಬಂಡೆ ಹಾಕ್ಬಿಡ್ತಾನೆ.
ಡೋರ್ ಮುಚ್ಚಿಬಿಡ್ತಾರೆ ಬಂಡೆ.
ದೊಂಡೆ ಹಾಕಿದ ಮೇಲೆ ಅವಾಗ ವಾಪಸ್ ಸೊ ವಾಲಿ ಬರ್ಬೇಕಲ್ಲ, ಎಲ್ಲಿ ಹೋದ್ರು ಜಾಗ ಇರೋದಿಲ್ಲ. ಅವಾಗ ವಾಲಿ ಅನ್ಕೊಂತ, ನನ್ನ ತಮ್ಮ ನನ್ನ ಸಾವು ನನ್ನ ಸಾವನ್ನು ಬಯಸ್ತಾ ಇದ್ದಾನೆ, ಹಂಗಾಗಿ ನಮ್ ನನ್ನ ತಮ್ಮನೇ ಆ ರಾಕ್ಷಸಂತಾಗ ಬಿಟ್ಟಿದ್ದಾನೆ ಅನ್ನೋದು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ. ಅವ ಹಂಗಿಂಗ್ ಮಾಡಿ ಅದನ್ನ ಸೊ ಡೋರ್ ತೊಳ್ಕೊಂಡ್ ಬರ್ತಾನೆ ಆ ಇದು ಗುಹೆನ. ಯಾಕೋ ಈ ರೀತಿ ಮಾಡಿದೆ ಅಂದಾಗ, ಇಲ್ಲ ಅಣ್ಣ ನನಗೆ ಹಿಂಗಾಯ್ತು ಅಂತಂದಾಗ, ಏ ಇವೆಲ್ಲ ಬೇಡ, ನೀನೇ ನನ್ನ ಕೊಲ್ಲಕ್ಕೆ ಸಂಚು ಮಾಡಿದೆ ಅಂತ ಹೇಳಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಹೆಂಡ್ತಿನ ಕರ್ಕೊಂಡು ಹೋಗ್ತಾನೆ, ಸುಗ್ರೀವ ಹೆಂಡತಿನ. ಬಾರ ನಿನ್ನ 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 ತಾಕತ್ತಿದ್ರೆ ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗಿ ಯುದ್ಧ ಮಾಡೇ ಕರ್ಕೊಂಡು ಹೋಗೋಣ. ವಾಲಿನ ಸೋಲ್ಸಕ್ಕೆ ಯಾರ ಕೈಯಲ್ಲಿ ಆಗಲ್ಲ, ಯಾಕಂದ್ರೆ ವಾಲಿಗೊಂದು ವಿಶೇಷವಾದ ಶಕ್ತಿ ಇರ್ತದೆ. ಅವಾಗ ಇದು ಎಷ್ಟು ಹೇಳಿದ್ರು ಕೇಳಲ್ಲ. ಅವಾಗ ಹತಾಶ ಆಗ್ತಾನೆ ಸುಗ್ರೀವ. ಅವಾಗ ರಾಮ ಬರ್ತಾನೆ. ಅವಾಗ ರಾಮ ಬಂದಾಗ ಈ ರೀತಿ ಆಯ್ತು ಅಂತ ಅಂದಾಗ ಅವಾಗ ವಾಲಿ ಹತ್ರ ಹೇಳ್ತಾನೆ, ಯಾಕಪ್ಪ ಹಿಂಗೆ ಮಾಡಿದೆ ಅಂದಾಗ, ಇಲ್ಲ ಯುದ್ಧ ಮಾಡಂಗಿದ್ರೆ ಯುದ್ಧ ಮಾಡೋಣ ಅಂತ. ಅದಕ್ಕೆ ಏನ್ ಮಾಡ್ತಾನೆ ರಾಮ, ಒಂದು ಮರದ ಏನೋ ಒಂದು ಮರ ಇರ್ತತೆ, ಆ ಮರದ ಮರೆಯಿಂದ ವಾಲಿ ನೋಡಿತಾನೆ. ಎದಕ್ಕೋಸ್ಕರ ಅಂತ ಕೇಳ್ತಾನೆ ವಾಲಿ, ನೀನ್ ಧರ್ಮವನ್ನು ಕಾಪಾಡೋಕ್ ಬಂದಿ, ನನ್ನನ್ನು ಯಾಕೆ ನೀನ್ ಮರೆಯಿಂದ ಹೊಡೆದಿ, ಸೊ ನೇರವಾಗಿ ಬಂದು ಯುದ್ಧ ಮಾಡ್ಬೋದಾಗಿತ್ತಲ್ಲ ನೀನಂತ. ಅವಾಗ ಹೇಳ್ತಾನೆ ವಾಲಿ, ರಾಮ ಹೇಳ್ತಾನೆ, ನಿನ್ನನ್ನ ಎದುರುಗಡೆ ಎದುರಿಸೋ ಶಕ್ತಿ ನನಗೂ ಇಲ್ಲ, ಯಾಕಂದ್ರೆ ನಿನ್ನ ಒಂದು ವಿಶೇಷ ಒಂದು ಪವರ್ ಇದೆ. ಏ ಎಂತ ಪವರ್ ಅಂದ್ರೆ, ನಾನೇನ್ ನಿನ್ನ ಹತ್ರ ಯುದ್ಧ ಮಾಡಿದೆ ಎದುರಿಗೆ ನನ್ನ ಅರ್ಧ ಪವರ್ ವಾಲಿಗೆ ಹೋಗ್ಬಿಡ್ತದೆ.
ಯಾರು ಎದುರಿಗೆ ನಿಂತು ಯುದ್ಧ ಮಾಡ್ತಾರೋ ಅರ್ಧ ಪವರ್ ಏನಿದೆ ವಾಲಿಗೆ ಹೋಗ್ತದೆ ಅದು. ಹಂಗಾಗಿ ಯಾರೇ ಇರ್ಲಿ, ರಾಮ ಇರ್ಲಿ ಯಾರೇ ಇರ್ಲಿ, ಹಂಗಾಗಿ ನಾನು ನಿನ್ನ ಮರೆಯಿಂದ ಹೊಡೆದೆ ಅಂತ ಹೇಳ್ತಾರೆ. ಅಯ್ಯೋ ನನಗಿದು ಮೊದ್ಲೇ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾರೆ ವಾಲಿ, ನನಗಿದು ಮೊದ್ಲೇ ಗೊತ್ತಿರ್ಲಿಲ್ಲ, ನನಗೆ ನಿನ್ನ ಮೋಸ ಮಾಡಿದೆ ಅಂತ ಅಂತ ಹೇಳ್ತಾರೆ.
ಇದು ವಾ ಹ್ಮ್.
ಸೊ ಇದು ಕೂಡ ಸೊ ಒಂಬತ್ತಡಿ ಎತ್ತರವಾಗಿದೆ, ನೈನ್ ಫೀಟ್ ಆಯ್ತು. ಸೊ ಅಲ್ಲಿ ನೋಡಿ ನಾವು ಹದಿನೆಂಟು ಅಡಿ ಆದ್ರೆ ಇದು ಒಂಬತ್ತು ಅಡಿ ಎತ್ತರ ಇದೆ. ಸೊ ಈ ಗಣೇಶ ಕೂಡ ಸಾವಿರದ ಐದುನೂರ ಆರರಲ್ಲಿ ಈ ಗಣೇಶ ಕಟ್ಟಿಸಿದ್ದಾರೆ. ಇದು ಕೂಡ ಒಬ್ಬ ಸಾಸಿವೆ ಕಾಳು ವ್ಯಾಪಾರಿ ಆಗಿರುವಂತಹ ನಾಗಶೆಟ್ಟಿ, ಅದು ತಿಮ್ಮಶೆಟ್ಟಿ, ಸೇಮ್ ಅವ್ರ ಫ್ಯಾಮಿಲಿನೇ ಕಟ್ಟಿಸಿರುವಂಥ ಗಣೇಶ. ಸೊ ಇದು ಕೂಡ ಇಲ್ಲೇ ಇರ್ತಕ್ಕಂಥ ಬಂಡೆ ಇಲ್ಲೇ ಕೆತ್ತನೆ ಮಾಡಿ ಆಮೇಲೆ ಸೊ ಗಣೇಶನಿಗೆಲ್ಲ ಕಟ್ಟಿಸ್ತಾರೆ. ಆಮೇಲೆ ಇದೆಲ್ಲ ವೈಭವವಾಗಿ ಪೂಜೆ ಇತ್ತು ನೋಡಿ. ಗಣೇಶನ ಈ ಗಣೇಶನಿಗೆ ಏನ್ ಮಾಡಿದಾರೆ, ಸೊಂಡ್ಲು ಕಟ್ಟಾಗಿದೆ, ಗಣೇಶನ ಎಡ ಕೈ ಕಟ್ಟಾಗಿದೆ, ಮೋದಕ ಹಿಡ್ಕೊಂಡಂತ ಕೈ
ಓ, ಅದಕ್ಕೆ ಸ ಇದು ಮಾಡಿದ್ರಲ್ಲ.
ಮೋದಕ. ಆ ಅದು ಆಕ್ಚುಲ್ ಸಿಮೆಂಟ್ ಅನ್ನು ಮಾಡಿದ್ರು sir, nineteen eighty three eighty four ಅಲ್ಲಿ ಸಿಮೆಂಟಿಂದ ಕೈ ಮಾಡಿದ್ರು.
ಹಾಂ ಹಾಂ
ಸೊ ಆಮೇಲೆ ಸೊಂಡ್ಲು ಅವೆಲ್ಲ ಮಾಡಬಾರ್ದು ಅಂತ ಆದೇಶ ಬಂತು. ಎಂಬತ್ತಾರಲ್ಲೇ ಯುನೆಸ್ಕೋ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಅಲ್ಪ ಸ್ವಲ್ಪ ರಿಪೇರಿ ಮಾಡಿದ್ದಾರೆ.
ಹಾಂ ಹಾಂ
ಅದಾದಮೇಲೆ ಯಾವುದೂ ಮಾಡಲಿಲ್ಲ, ಮಾಡೋದು ಬರಲ್ಲ. ಸೊ ಹಾಗಾಗಿ ಇದನ್ನ ಪೂಜೆ ಇಲ್ಲ. ಸೊ ಈ ಗಣೇಶನಿಗೆ ಮತ್ತೊಂದು ಹೆಸರಿದೆ, ಇದಕ್ಕೆ ಸ್ತ್ರೀ ಗಣೇಶ ಅಂತ ನಾವು ಹೇಳ್ತೀವಿ. ಸ್ತ್ರೀ ಗಣೇಶ ಅಂದ್ರೆ ನಾವು ಸ್ತ್ರೀ ಅಂದ್ರೆ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಕರಿತೀವಿ.
ಹ್ಞೂ ಹ್ಞೂ
ಸ್ತ್ರೀ ಹೇಗೆ ಅಂತಂದ್ರೆ ಈ ಗಣೇಶನ ಹಿಂಭಾಗದ ಚಿತ್ರ ನೋಡ್ಕೊಂಡ್ರೆ ಅಲ್ಲಿ ಪಾರ್ವತಿ ಕೂತ್ಕೊಂಡಿರುವಂತ ಆಕಾರ ಕಾಣುತ್ತೆ.
ಹ್ಞೂ
ಸೊ ಅದನ್ನ ನೋಡ್ಬೋದು ಹಿಂಬದಿ ಚಿತ್ರ. ಈ ಕಡೆ ಬಂಡೆ ಮೇಲೇನೆ ಶಾಸನ ಮಾಡಿದ್ದಾರೆ. ಸೊ ಅದು ಗ್ಲಾಸ್ ಹಾಕಿ ಇಟ್ಟಿದ್ದಾರೆ,
ಅದೇ ಇದ್ರ ಬಗ್ಗೆ ಬರ್ದಿರ್ಬೇಕು. ಹೊಸಗಳು ಮಾಡ್ತೀರ.
ಕಾಣ್ತಾ ಇದೆ ನೋಡಿ.
ಓ, ಪಾರ್ವತಿ ತೊಡೆ ಮೇಲೆ ಕೂತ್ಕೊಂಡು.
ಆ ಪಾರ್ವತಿ ಸರ್, ಹೌದು ಸರ್. ನೋಡಿ ಈಗ ಆ ಹೆಣ್ಮಕ್ಳೆಲ್ಲ ಜಡೆ ಕಟ್ತಾರೆ ನೋಡಿ, ಜಡೆ ಕಟ್ಟಿದಂತ ತುರುಬು ಅಂತ ಹೇಳ್ತೇವೆ ಈ ಕಡೆ ಎಲ್ಲ.
ಹಾಂ ಹಾಂ ಹಾಂ
ಸೊ ತುರುಬಿನ ಒಂದು ಆಕಾರ ಕಾಣ್ತಾ ಇದೆ, ಅದಕ್ಕೆ ತುರುಬಿನಲ್ಲಿ ಡಿಸೈನ್ ಕೂಡ ಕಾಣ್ತಾ ಇದೆ. ಸೊ ಈ ಭರತನಾಟ್ಯ ಮಾಡ್ಬೇಕಾದ್ರೆ ಈ ರೀತಿ ಎಲ್ಲ ಡಿಸೈನ್ಸ್ ಎಲ್ಲ ಬರುತ್ತೆ ಹೆಣ್ಮಕ್ಳಿಗೆ. ಆಮೇಲೆ ಆಭರಣಗಳು, ಧರಿಸಿರುವಂತ ಆಭರಣಗಳು ಕಾಣ್ತಾ ಇದೆ. ಮುಂದ್ಗಡೆ ಯಾವ ಆಭರಣ ಕಾಣಲ್ಲ ನಿಮಗೆ. ಆಮೇಲೆ ಕೂತ್ಕೊಂಡಿರುವಂತ ಶೈಲಿ ಇದೆ. ಆಮೇಲೆ ಕೂತ್ಕೊಂಡು ಮುಂದ್ಗಡೆ ಗಣೇಶನ್ ಕೂಡ್ಸ್ಕೊಂಡು ಎರಡು ಕೈ ಈ ರೀತಿ ಇಟ್ಕೊಂಡಿರುವಂತ ಚಿತ್ರ ಅಲ್ವಾ. ಹಾಗಾಗಿ ಇದಕ್ಕೆ ನಾವು ಗೌರಿ ಗಣೇಶ ಅಂತ ಹೇಳ್ಬೋದು. ಆಮೇಲೆ ಎಲ್ಲ ಗಣೇಶಗಳನ್ನ ನೋಡಿದಾಗ ಈ ರೀತಿ ಚಿತ್ರ ಎಲ್ಲೂ ಕಾಣಲ್ಲ ನಮಗೆ. ಸೊ ಇದು ಒಂದು ವಿಶೇಷವಾದಂತ ಒಂದು ಚಿತ್ರ ಇದೆ. ಹನ್ನೆರಡನೇ ಶತಮಾನದಲ್ಲಿ ಕಂಪಿಲ ದೇವರೇ ಕಟ್ಟಿಸಿರುವಂತ ದೇವಸ್ಥಾನಗಳ ಮೇಲೆ.
ಹಾಂ ಹಾಂ
ಸೊ ಈಗ ಅದು ಸನ್ಸೆಟ್ ಪಾಯಿಂಟ್ ಆಗಿ ಮಾಡ್ಕೊಂಡಿದ್ದಾರೆ. ವಿರೂಪಾಕ್ಷ ದೇವಸ್ಥಾನಕ್ಕೂ ಇದೇ ಒಂದು ಮೇನ್ ಎಂಟ್ರೆನ್ಸ್ ಇತ್ತು. ಆಮೇಲೆ ಗೋಪುರ ಕಟ್ಟಿದ್ದು ಹದಿನಾಲ್ಕನೇ ಶತಮಾನ, ಇದು ಕಟ್ಟಿದ್ದು ಹನ್ನೆರಡನೇ ಶತಮಾನ. ಅಂದ್ರೆ ಸುಮಾರು ಇನ್ನೂರು ವರ್ಷಗಳ ಅಂತಕ್ಕಿಂತ ಹಳೆಯದಿದೆ.
ಓ, ಇದು ಮೇನ್ ಎಂಟ್ರೆನ್ಸ್ ಇತ್ತಾ?
ಹಾ, ಗೋಪುರ ಕಟ್ಟೋದಕ್ಕಿಂತ ಇನ್ನೂರು ವರ್ಷ ಹಿಂದೆನೆ ಇಲ್ಲಿ ಎಂಟ್ರೆನ್ಸ್, ಇದು ಮೇನ್ ಎಂಟ್ರೆನ್ಸ್.
ವಿರೂಪಾಕ್ಷ ಟೆಂಪಲ್ ಇದೇ ಮೇನ್ ಎಂಟ್ರೆನ್ಸ್ ಇದ್ದಿದ್ದು.
ಹೌದು ಹೌದೌದು.
ಇದು ಈ ಕಲ್ಲೆಲ್ಲ ರೀಸೆಂಟ್ ಆಗ್ತದೆ.
ಇಲ್ಲಿ ಹೋಗಿ ಹಾ ಇಲ್ಲಿ ಹೋಗಿ ಇದು ಆಕ್ಚುಲಿ ಒಂದೇ ರಾಕ್ ಸರ್, ಇದೆಲ್ಲ ಒಂದೇ ಬಂಡೆ. ವಿರೂಪಾಕ್ಷ ಟೆಂಪಲ್ ವರೆಗೂ ಇದು ಬಂಡೆ ಹೋಗಿದೆ ಸರ್. ಇಡೀ ಬೆಟ್ಟನೇ ಒಂದೇ ಬಂಡೆ ಇದು, ಒಂದೇ ಬಂಡೆ ಮೇಲೆ ಬೆಟ್ಟ ಇರೋದೆ. ಆಮೇಲೆ ಅವೆಲ್ಲ ದೇವಸ್ಥಾನ ಆಮೇಲೆ ಕಟ್ಟಿದ್ದಾರೆ. ಎಂಟ್ರೆನ್ಸ್ ಇಲ್ಲಿ ಎಂಟ್ರೆನ್ಸ್ ಅದಕ್ಕೂ ಅದೇ ಎಂಟ್ರೆನ್ಸ್. ಆಮೇಲೆ ಹಾಗೆ ಒಂದು ಹೋದ್ರೆ ಮುಂದೆ ಮತ್ತೊಂದು ಎಂಟ್ರೆನ್ಸ್ ಕಾಣುತ್ತೆ.
ಹಾ, ಸೌತಿಂದ ಎಂಟ್ರಿ ಆಗ್ಬಾರ್ದು ಅಂತ.
ಸೌತಿನ ಎಂಟ್ರಿ ಆಗಬಾರ್ದು ಅಂತೇಳಿ ವಿಜಯನಗರದ ಕಾಲದವ್ರು ಏನ್ ಮಾಡಿದ್ರು, ಹದಿನಾಲ್ಕನೇ ಶತಮಾನದಲ್ಲಿ ಅದಕ್ಕೆ ಕ್ಲೋಸ್ ಮಾಡ್ಬಿಟ್ರು.
ಪೂರ್ವ, ಅದು ಪೂರ್ವ ಅನ್ಸುತ್ತಲ್ಲ.
ಹಾಂ ಹಾಂ
ಆ ಪೂರ್ವ ಅದು ಕ್ಲೋಸ್ ಮಾಡಿ ಆ ಮೇನ್ ಗೋಪುರ ಕಟ್ಟಿದ್ರು ಅದು ಪೂರ್ವದಲ್ಲಿ.
ಹಾಂ ಹಾಂ
ಈಗ ಅಲ್ಲಿಗೆ ಹೋಗ್ತೀವಾ?
ಹಾ ಸರ್,
ಇನ್ನೊಂದು ಪೂರ್ವ.
ಶ್ರೀಕೃಷ್ಣ ದೇವರಾಯರು ಸಾವಿರದ ಐದುನೂರ ಹದಿಮೂರರಲ್ಲಿ, ಬಾಲಕೃಷ್ಣ ಹದಿಮೂರರಲ್ಲಿ ಆಂಧ್ರ ಪ್ರದೇಶದಲ್ಲಿ ಉದಯಗಿರಿ ಅಂತಿದೆ.
ಇದು ಬಾಲಕೃಷ್ಣ ದೇವಸ್ಥಾನ. ಹಾಂ,
ಸೊ ಉದಯಗಿರಿ ಯುದ್ಧಕ್ಕೆ ಹೋಗ್ತಾನೆ. ಆಕ್ಚುಲಿ ಎರಡ್ ಸಾವಿರದ ಸೊ ಸಾವಿರದ ಐನೂರ ಹನ್ನೆರಡರಿಂದಲೇ ಆತನ ಯುದ್ಧ ಪ್ರಾರಂಭ ಆಗುತ್ತೆ. ಇಡೀ ನಮ್ಮ ಏನಿದೆ ಈ ಒರಿಸ್ಸಾ ಬಾರ್ಡರ್ ಸಂಪೂರ್ಣ ಆಂಧ್ರ ಪ್ರದೇಶ, ಅಲ್ಲಿ ಒರಿಸ್ಸಾ, ಈ ಕಡೆ ಎಲ್ಲ ಬಹುಮನಿ ಸುಲ್ತಾನ್ ಎಲ್ಲ ಗೆದ್ದು ಬರ್ತಾನೆ. ಆರು ವರ್ಷ ಕಾಲ ಅತಿ ದೊಡ್ಡ ವಿಜಯ ಇದು. ಆ ಹೋಗ್ಬೇಕಾದ್ರೆ ಸೊ ಉದಯಗಿರಿ ಗೆಲ್ತಾನೆ. ಗೆದ್ದ ಮೇಲೆ ಏನಾಗುತ್ತೆ, ಅಲ್ಲಿಂದ ಸೊ ಅದು ಬರೋದಿಲ್ಲ. ಸೊ ಆ ಮೂರ್ತಿನ ಕಳಿಸ್ತಾನೆ ಇಲ್ಲಿಗೆ. ಸೊ ಬಹಳ ಸುಂದರವಾಗಿರುವಂತಹ ಬಾಲಕೃಷ್ಣನ ಮೂರ್ತಿ. ಸೊ ಇಲ್ಲಿ ತಂದು ಈ ದೇವಸ್ಥಾನವನ್ನು ಇಲ್ಲಿ ಸೊ ಸ್ಥಾಪನೆ ಮಾಡಿ ಕಟ್ತಾರೆ. ಇದು ಸಾವಿರದ ಐದುನೂರ ಹದಿನಾರರ ಒಳಗಡೆ ಈ ದೇವಸ್ಥಾನ ಕಂಪ್ಲೀಟ್ ಮಾಡ್ತಾರೆ. ಸುಮಾರು ಎರಡರಿಂದ ಎರಡೂವರೆ ವರ್ಷದಲ್ಲಿ ಇಡೀ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಈ ದೇವಸ್ಥಾನ ಕಟ್ಟಿಸಿದ ಮೇಲೆ ದೇವಸ್ಥಾನ ಎದುರುಗಡೆ ಒಂದು ಮಾರ್ಕೆಟ್ ಕೂಡ ಮಾಡಿದ್ರು. ನಾವು ವಿರೂಪಾಕ್ಷ ಟೆಂಪಲ್ ಅಲ್ಲಿ ಯಾವ ರೀತಿ ಮಾರ್ಕೆಟ್ ನೋಡಿದ್ವಿ, ಇದು ಕೂಡ ಒಂದು ಮಾರ್ಕೆಟ್ ನೋಡಿ. ಈ ಈ ಮಾರ್ಕೆಟ್ ಏನಪ್ಪಾ ಅಂದ್ರೆ ಹಿಂದಿನ ಕಾಲದಲ್ಲಿ ದವಸ ಧಾನ್ಯಗಳನ್ನ ಮಾರುವಂಥದ್ದು, ಊಟಕ್ಕೆ ಏನ್ ಬೇಕು ಅವೆಲ್ಲ ಮಾರುವಂಥದ್ದು, ಮತ್ತು ಮಸಾಲ ಪದಾರ್ಥಗಳು ಏನ್ ಚಕ್ಕೆ ಲವಂಗ ಏನಿದೆ ಅದೆಲ್ಲದೂ ಕೂಡ ಮಾರ್ತಾ ಇದ್ರು. ಸೊ ಇದು ಆಕ್ಚುಲಿ ಸೆಂಟರ್ ಪಾಯಿಂಟ್ ಇರುವಂತಹ ಒಂದು ಮಾರ್ಕೆಟ್. ಯಾಕಂದ್ರೆ ನೋಡಿ, ಪಕ್ಕದಲ್ಲಿ ನಮಗೆ ವಿರೂಪಾಕ್ಷ ಮಾರ್ಕೆಟ್ ಇದೆ. ಹಿಂದೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದ್ರೆ ಅಚ್ಯುತ ಮಾರ್ಕೆಟ್ ಬರುತ್ತೆ ಸರ್. ಅಲ್ಲೇನು ಬೆಟ್ಟ ಇದೆಯಲ್ಲ, ಮಾತಂಗ ಬೆಟ್ಟ, ಅದರ ಆ ಕಡೆದಲ್ಲೇ ಅಚ್ಯುತರಾಯ ಟೆಂಪಲ್ ಬರುತ್ತೆ. ಆ ಅಚ್ಯುತರಾಯ ದೇವಸ್ಥಾನದ ಮಾರ್ಕೆಟ್ ಕೂಡ ಐತೆ. ಅಲ್ಲಿಂದ ಕೂಡ ಇಲ್ಲಿ ವ್ಯಾಪಾರಕ್ಕೆ ಬರ್ತಾ ಇದ್ರು. ಸ್ಟ್ರೈಟ್ ಆಗಿ ರೈಟ್ ಸೈಡ್ಗೆ ಹೋಗ್ಬಿಟ್ರೆ ಅಲ್ಲಿ ಪ್ಯಾಲೇಸ್ ಏರಿಯಾ, ಪ್ಯಾಲೇಸ್ ಏರಿಯಾದಲ್ಲಿ ಕೂಡ ಅಲ್ಲೆಲ್ಲ ಬಂದು ಜನಗಳು ವ್ಯಾಪಾರ ಮಾಡುವಂಥದ್ದು. ಇದು ಪ್ರತಿ ವಾರಕ್ಕೆ ಒಂದ್ಸಲ ಸೋಮವಾರದಿಂದ ನಡೆಯುವಂತ ಮಾರ್ಕೆಟ್ ಇದು, ಸೋಮವಾರ.
ಸೋಮವಾರ.
ಆಮೇಲೆ ನಮ್ಮಲ್ಲಿ ಹೆಂಗೆ ಸಂತೆ ಮಾರ್ಕೆಟ್ ಸಿಗುತ್ತೋ ಅದೇ ರೀತಿ ಸಂತೆ ಮಾರ್ಕೆಟ್ ಇದು ಆಗುವಂತ ಜಾಗ. ಆಮೇಲೆ ನೋಡಿ, ಹಿಂದಿನ ಕಾಲದಲ್ಲಿ ನೋಡಿ, ಅದು ಉಂಡಿ ಬಾಕ್ಸ್ ನೋಡಿ ಹೆಂಗಿದೆ, ಕಲ್ಲಲ್ಲಿ ಮಾಡಿರೋ ಉಂಡಿ ಬಾಕ್ಸ್ ಅಲ್ಲಿ ಕಾಣುತ್ತೆ, ಉಂಡಿ ಬಾಕ್ಸ್.
ಉಂಡಿನ ಅದು?
ಸೊ ಅದು ಆಕ್ಚುಲಿ ಮಧ್ಯದಲ್ಲಿ ಮೂರು ಹೋಲ್ ಇದೆ ಸರ್, ಆ ಕಡೆ ಒಂದು, ಈ ಕಡೆ ಈ ಕಡೆ ಒಂದು. ಆ ಕಡೆ ಈ ಕಡೆ ಅಮೌಂಟ್ ದುಡ್ಡು ಹಾಕಿದ್ರೆ ಮಧ್ಯದಲ್ಲಿ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ.
ಹಾಂ
ಈಗ ದೇವಸ್ಥಾನ ಪಕ್ಕದಲ್ಲಿ ಕಲ್ಯಾಣ ನೋಡಿದ್ರೆ ಆ ರೀತಿ ಎಲ್ಲ ದೇವಸ್ಥಾನದಲ್ಲಿ ಕಲ್ಯಾಣ ಇರುತ್ತೆ.
ಹಾಂ
ಸಾಕಷ್ಟು ಜನ ವ್ಯಾಪಾರ ಮಾಡಕ್ ಬರೋರು, ವ್ಯಾಪಾರ ಮಾಡ್ಲಿವರು, ವ್ಯಾಪಾರ ಮಾಡೋರು, ಮಾಡ್ಲಿಕ್ಕೆ ಬರೋರು ಎಲ್ಲ ಅಲ್ಲಿ ನೀರಿನ ಒಂದು ವ್ಯವಸ್ಥೆ ಇತ್ತು ಕುಡಿಲಿಕ್ಕೆ. ಅದೇ ಉದ್ದೇಶಕ್ಕೆ ಒಂದು ಮೀನನ್ನ ಇಲ್ಲಿ ಚಿತ್ರ ಮಾಡ್ತಾರೆ ನೋಡಿ. ಇಲ್ಲಿ ಮೀನಿನ ಚಿತ್ರ ಇದೆ. ಈ ಮೀನಿನ ಚಿತ್ರ ಎಲ್ಲೆಲ್ಲಿದೆಯೋ, ಮೀನಿನ ಚಿತ್ರ ಮುಖ ಯಾವ ಕಡೆ ಇರ್ತದೋ ಅಲ್ಲಿ ಕುಡಿಲಿಕ್ಕೆ ನೀರಿದೆ ಅಂತ ಅರ್ಥ.
ಹ್ಞೂ ಹ್ಞೂ
ಸೊ ನಮ್ ಲೆಫ್ಟ್ ರೈಟ್ ಯಾರ ಮಾರ್ಕ್ ತೋರಿಸ್ತಾರೆ, ಅವಾಗ ಯಾರನ್ನು ಕೇಳಂಗಿಲ್ಲ ನೀರು ಎಲ್ಲಿದೆ ಕುಡಿಯಕ್ಕಂತ. ಮೀನಿನ ಚಿತ್ರ ಇದೆ ಅಂದ್ರೆ ಅಲ್ಲಿ ನೀರಿದೆ ಅಂತ ಅರ್ಥ. ಹಾಗಾಗಿ ಅಲ್ಲಿ ಕುಡಿಲಿಕ್ಕೆ ನೀರು ಹೋಗ್ತದೆ. ಸೊ ಅದಾದ್ಮೇಲೆ ನೋಡಿ, ಇದೆಲ್ಲ ಶಾಸನಗಳಿದೆ. ಸೊ ಅಲ್ಲಿ ಗೆದ್ದ ನಂತರ ಕೆತ್ತನೆ ಮಾಡಿರುವಂತ ಶಾಸನಗಳು. ಸೊ ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ, ನಾಲ್ಕು ಒಂದು ಒಂದು ಕಂಬಗಳಿದೆ, ಒಂದೊಂದೇ ಕಲ್ಲಲ್ಲಿ ಮಾಡುವಂತಹ ಕಂಬಗಳು. ನೋಡಿ, ಈ ಹೆಬ್ಬಾಗಿಲಿನ ನಾಲ್ಕು ಗೋಡೆ ಮೇಲಿರುವಂತಹ ಕಂಬಗಳು.
ಇದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ವಿಷ್ಣುವಿನ ದಶಾವತಾರಗಳ ಚಿತ್ರಗಳನ್ನು ಮಾಡ್ತಾರೆ. ಕೆಳಗಡೆ ಮೇಲೆ ಬರೆದು ನಾವು ವಿಷ್ಣು ದಶಾವತಾರ. ಇದು ಕೂಡ ಏನ್ ಮಾಡಿದ್ರು, ಸುಲ್ತಾನರು ಹಾಳು ಮಾಡ್ಬೇಕಾದ್ರೆ ಆ ಮೂರ್ತಿ ಸ್ವಲ್ಪ ಡ್ಯಾಮೇಜ್ ಆಯ್ತಂತೆ, ಮೂರ್ತಿ ತಗೊಂಡೋಗಿ ಚೆನ್ನೈ ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಮೂರ್ತಿ ಹೆಂಗಿತ್ತು ಅಂದ್ರೆ ಮೂರ್ತಿ ಈ ರೀತಿ ಇತ್ತು, ಬಾಲಕೃಷ್ಣ ಮೂರ್ತಿ, ಅಂಬೆಗಾಲಿಡುವಂತಹ ಮೂರ್ತಿ ಈ ಮೂರ್ತಿ ನೋಡಿ. ಇಲ್ಲಿ ನಾವು ಬೇಲೂರ ಹಳೆಬೀಡೆಲ್ಲ ಹೋಗ್ತೀವಿ, ಇಲ್ಲೆಲ್ಲ ಶಿಲಾ ಶಿಲಾ ಬಾಲಿಕೆಯರ ಮೂರ್ತಿ ನೋಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಇದು ಶಿಲಾ ಬಾಲಿಕೆ ಅಲ್ಲ, ಇವರು ಸ್ವಾಗತ ಕನ್ಯರು ಅಂತ ನಾವು ಹೇಳ್ತೇವೆ, welcome ladies. ಆಮೇಲೆ ಇವ್ರ ಹೇರ್ ಸ್ಟೈಲು, ಇವ್ರ ಫೇಸ್ ಸ್ಟೈಲ್ ನೋಡಿದ್ರೆ ಇವ್ರು ಇಲ್ಲೇ ಇರಲ್ಲ, ಇವರು ಕೂಡ ಹೊರಗಿನಿಂದ ಬಂದ ದೇಶದವರು. ಇವ್ರು ಆಕ್ಚುಲಿ ಹೇಳ್ತೀವಿ ನಾವು ಮಾಂಗೋಲಿಯನ್ಸ್.
ಮಂಗೋಲಿಯನ್ಸ್
ಮಂಗೋಲಿಯನ್ಸ್ ನೋಡಿ, ಇವರು ಹೇರ್, ಇವರು ಮುಖ ಆಚರಣೆ ನೋಡಿದ್ರೆ ಇವ್ರು ಇಲ್ಲಿ ಇರಲ್ಲ, ಇವರೆಲ್ಲ ಮಂಗೋಲಿಯನ್ಸ್ ಇಂದ ಬಂದು ಸೇವೆ ಮಾಡುವಂತವ್ರು, ಸೇವೆ ಮಾಡುವಂತವ್ರು ಇರ್ಬೋದು ಅಂತ ನಾವ್ ಹೇಳ್ತೀವಿ. ನಾಲ್ಕು ಚಿತ್ರಗಳು ನಾಲ್ಕು ಚಿತ್ರಗಳು ಡಿಫರೆಂಟ್ ಹೇರ್ ಸ್ಟೈಲ್ ಇದೆ.
ಹಾಂ ಹಾಂ
ಅಂದ್ರೆ ಆಗಿನ ಕಾಲದಲ್ಲಿ ಕೆತ್ತನೆ ಮಾಡುವಂತವ್ರು ಕೂಡ ಅವ್ರ ಹೇರ್ ಸ್ಟೈಲ್ ಕೂಡ ಕೆತ್ತನೆ ಮಾಡ್ತಾರಂದ್ರೆ ಎಷ್ಟು ಅವರು ಆ ಕೆತ್ತನೆಯಲ್ಲಿ ಎಷ್ಟು ನಿಪುಣತೆ ಹೊಂದಿದ್ದಾರೆ. ಆಮೇಲೆ ಬೇಲೂರಲ್ಲಿ ನೋಡ್ತೀವಿ, ಅದು ಬ್ಲಾಕ್ ಸ್ಟೋನ್, ಅದು ಕೆತ್ತನೆ ಮಾಡ್ಬೋದು ಈಸಿಯಾಗಿ. ಈ ಕಲ್ಲಲ್ಲಿ ಬರೋಲ್ಲ ಸರ್, ಇದು ಇದು ಬಹಳ ಹಾರ್ಡ್ ಸ್ಟೋನ್ ಇದು. ಇದು ಕೆತ್ತನೆ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದ್ರೆ ಒಂದು ಕಡೆ ಹೋಗೋ ಹೋಗ್ಬಿಟ್ರೆ ಮತ್ತೆ ಹೊಸದ್ ಮಾಡ್ಬೇಕು ನೀವು. ಅದು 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 ಬ್ಲಾಕ್ ಸ್ಟೋನ್ ಹಂಗೆ ಹೋಗಲ್ಲ ನೋಡಿ. ಅಷ್ಟು ನೋಡಿ ಹೇರ್ ಸ್ಟೈಲ್ ಯಾವ ರೀತಿ ಮಾಡಿದ್ದಾರೆ, ಎಲ್ಲ ಫ್ಲವರ್ ಡಿಸೈನ್ಸ್ ಎಲ್ಲ ಇದೆ ಈ ಕಡೆ. ಅರವತ್ತಡಿ ಎತ್ತರವಾಗಿರುವಂತ ಗೋಪುರ ಇರ್ಬೋದು ಅಂತ ಒಂದು ಗೆಸ್ಸಿಂಗ್ ಇದೆ. ಯಾಕಂದ್ರೆ ನಾವೇನ್ ಮಾಡ್ತೀವಿ, ಎಲ್ಲ ಗೋಪುರಗಳು ಮೂರು ಇಲ್ಲ ಐದು ಅಂತಸ್ತು ಇರ್ತದೆ. ಇನ್ನು ದೊಡ್ಡ ಗೋಪುರ ಅಂದ್ರೆ ಹನ್ನೊಂದು ಇರ್ತದೆ ಅಲ್ವಾ? ಇಲ್ಲಿ ನೋಡಿ ಮೂರು ಕಾಣ್ತಾ ಇದೆ, ಒಂದು ಎರಡು ಮೂರು, ಇನ್ನೂ ಎರಡು ಅಂತಸ್ತು ಇತ್ತು ಅಂತ ಅದ್ರ ಮೇಲೆ ಅಲ್ವಾ?
ಹ್ಮ್ ಹ್ಮ್
ಒಂದು ಎರಡು ಮೂರಿದೆ, ಇನ್ನು ಎರಡು ಇರುತ್ತೆ. ಹಾಗಾಗಿ ಇನ್ನು ಎರಡು ಅಂತಸ್ತುಗಳು ಅದೆಲ್ಲ ಕೂಡ ಡೆಮಾಲಿಷ್ ಮಾಡಿರುವಂಥದ್ದು, ವಿಜಯನಗರ ಕಾಲದಲ್ಲಿ ಹಾಳು ಮಾಡಿರುವಂಥದ್ದು. ಆಮೇಲೆ ಈ ಕಡೆ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಇದು ರೀಸೆಂಟ್ ಆಗಿ ವಿಗ್ರಹಗಳು ಎಲ್ಲ ಡ್ಯಾಮೇಜ್ ಆಗಿತ್ತಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತೇಳಿ ಡಿಪಾರ್ಟ್ಮೆಂಟ್ ಆಫ್ ಆರ್ಕಿಯಾಲಜಿಯವರು ಸ್ವಲ್ಪ ರೀಪ್ಲೇಸ್ ವರ್ಕ್ ಮಾಡಿದ್ದಾರೆ.
ರೆಡ್ ರೆಡ್ ಏನಕ್ಕಿದೆ ಇದು?
ಅದು ಪೇಂಟ್ ಮಾಡಿರೋದು ಸರ್, ಪೇಂಟ್ ಥರ, ಹಳೆ ಪೇಂಟ್ ಥರ ಮಾಡಿದ್ದಾರೆ. ಬಟ್ ಅದು ಬಂದಿಲ್ಲ, ಒರಿಜಿನಾಲಿಟಿ ಹೋಗ್ಬಿಡುತ್ತೆ, ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿದ್ದಾರೆ. ಸರ್ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಈ ಕಡೆ ರೈಟ್ ಸೈಡಿಗೆ ನೋಡಿ, ಇಲ್ಲಿ ಕೃಷ್ಣದೇವರಾಯ ನಾವು ಎಲ್ಲ ಕಡೆ ಚಿತ್ರಗಳು ನೋಡ್ತೀವಿ. ಚಿನ್ನಾದೇವಿ ಮತ್ತು ತಿರುಮಲದೇವಿ ಇಬ್ಬರು ಹೆಂಡತಿಯರು ಅಂತ ನಾನು ಹೇಳ್ತೀವಿ. ಆದ್ರೆ ಇಲ್ಲಿ ಮೂರು ಹೆಂಡತಿಯರನ್ನ ತೋರಿಸಿದ್ದಾರೆ. ಕೃಷ್ಣದೇವರಾಯ ಏನು ಒರಿಸ್ಸಾ ರಾಜ್ಯದ ಮೇಲೆ ಯುದ್ಧಕ್ಕೆ ಹೋದ, ಒರಿಸ್ಸಾ ಗಜಪತಿ ರಾಜನ ಕೂಡ ಮದುವೆ ಮಾಡ್ಕೊಂಡ್ ಬರ್ತಾನೆ. ಆ ಗಜಪತಿ ರಾಜನ ಮಗಳ ಹೆಸರು ಜಗನ್ಮೋಹಿನಿ ಅಂತೇಳಿ.
ಹಲೋ,
ಆ ಜಗನ್ಮೋಹಿನಿ ಚಿತ್ರವನ್ನು ನಾವು ಇಲ್ಲಿ ನೋಡ್ಬೋದು.
ಅದೇ ಮೂರು ಮೂರು ಜನ ಇದ್ದಾರೆ ರೈಟ್ ಸೈಡ್.
ಮೂರು ಹೆಂಡತಿಯರು ಇಲ್ಲಿ ಕಾಣ್ತಾ ಇದ್ದಾರೆ ನೋಡಿ. ಆ ಕಡೆ ಈ ಕಡೆ ಎರಡು ಕಡೆ ಜಯ ಅಂಡ್ ವಿಜಯರು.
ಹಾಂ
ರೈಟ್ ಸೈಡ್ ನಲ್ಲಿ ನೋಡಿ, ಮೊದಲನೇ ಮಧ್ಯದಲ್ಲಿ ಇರುವಂತದ್ದು ಕೃಷ್ಣದೇವರಾಯ, ಲೆಫ್ಟ್ ಅಲ್ಲಿ ಇರುವಂತದ್ದು
ಹಾಂ ಹಾಂ
ಹಂಗಾರೆ ಇಲ್ಲ ಭಯ್ಯ, ಕೆಲಸ ಮಾಡೋದು.
ಚಿನ್ನಾದೇವಿ, ಆ ರೈಟ್ ಸೈಡ್ ಇರುವಂತದ್ದು ತಿರುಮಲ ದೇವಿ, ಅದರ ಪಕ್ಕದಲ್ಲಿ ಜಗನ್ಮೋಹಿನಿ.
ಹಾಂ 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 ಹಾಂ
ಮೂವರು ಲೇಡೀಸ್ ಒಂದು ಜೆಂಟ್ಸ್ ಇದ್ದಾರೆ.
ನೋಡೋಣ, ಬಿಟ್ಟು ಚೆಕ್ ಮಾಡಿ.
ಆಗ ಕೃಷ್ಣದೇವರಾಯ ತನ್ನ ಮೂವರು ಪತ್ನಿಯರ ಜೊತೆ ಇರುವಂಥ ಚಿತ್ರ ಎಲ್ಲೂ ನೋಡಂಗಿಲ್ಲ, ಇಲ್ಲಿ ಮಾತ್ರ ನೀವು ಈ ಚಿತ್ರವನ್ನು ನೋಡ್ಬೋದು, ಚಂದ್ರ ಮ್ಯೂಸಿಯಂ ನೋಡ್ಬೋದು. ಸೊ ನಮಗೇನ ಕಾಣುತ್ತೆ, ಒಂದು ಏನಿಲ್ಲ ಒಳಗಡೆ ಜಸ್ಟ್ ಬಾಗಿಲು ಹಾಕಿದ್ದಾರೆ, ಅದು ಗರ್ಭಗುಡಿ ಅಂತ ಹೇಳ್ತೀವಿ.
ಅದ್ರೊಳಗೆ ಗರ್ಭಗುಡಿ.
ಒಳಗಡೆ ಗರ್ಭಗುಡಿ ಇದೆ. ಆಕ್ಚುಲಿ ಇದೇನಿದೆ, ಇದು ರಂಗಮಂಟಪ ಅಂತ ನಾವು ಹೇಳ್ತೀವಿ. ಪ್ರತಿ ಒಂದು ದೇವಸ್ಥಾನ ಮುಂದ್ಗಡೆ ಈ ರೀತಿ ರಂಗಮಂಟಪ ಸಹಜವಾಗಿ ಇರ್ತದೆ. ಅಂದ್ರೆ ಎಲ್ಲ ಕಡೆ ಪೂಜೆ ಆದ ಮೇಲೆ ಇಲ್ಲಿ ಚಿನ್ನಾದೇವಿ, ಎಸ್ಪೆಷಲಿ ಕೃಷ್ಣದೇವರನ್ನ ಮೊದಲನೇ ಹೆಂಡತಿ ಚಿನ್ನಾದೇವಿ, ಆಗೊಬ್ಬ ಡಾನ್ಸರ್ ಅಂದ್ರೆ ಒಬ್ಬ ಸೊ ನರ್ತಕಿ, ರಾಜನರ್ತಕಿ ಅಥವಾ ದೇವದಾಸಿ ಅಂತ ಕೂಡ ಹೇಳ್ತಾರೆ, ಅಥವಾ ರಾಜನರ್ತಕಿ ಅಂತ ಹೇಳ್ಬೋದು. ಆ ರಾಜನರ್ತಕಿ ಇಲ್ಲೆಲ್ಲ ನೃತ್ಯ ಮಾಡುವಂಥ ಜಾಗಗಳು. ಸೊ ಹಾಗಾಗಿ ಇದು ವಿಶೇಷವಾಗಿ ನೋಡಿ ಈ ರೀತಿ ಅಲಂಕಾರಿಕವಾಗಿ ಮಂಟಪಗಳನ್ನು ಮಾಡಿದ್ದಾರೆ. ಇದು ಈ ರೀತಿ ಅಲಂಕಾರಿಕವಾಗಿ ಸಿಗೋದು ನಿಮಗೆ ಇಲ್ಲ, ಬಹಳ ಸಿಗೋದು ಕಷ್ಟ, ರೇರ್ ಇದೆ. ನೋಡಿ ಅಲ್ಲೆಲ್ಲ ಏನು ಅದೇ ಅಲ್ಲೆಲ್ಲ ಒಂದು ಹೋಲ್ ಮಾಡಿದ್ದಾರೆ, ಇದೆಲ್ಲ ಹೂವಿನ ಅಲಂಕಾರ ಮಾಡ್ಲಿಕ್ಕೋಸ್ಕರ ಮಾಡಿರೋದು.
ಹಾ ಹಾ ಹಾ
ವಿಶೇಷ ಕಾರ್ಯಕ್ರಮಗಳಲ್ಲಿ ಏನಾದರೂ ಕಾರ್ಯಕ್ರಮ ಇದ್ದಾಗ ದೇವರಿಗೆ ವಿಶೇಷ ಪೂಜೆ ಮಾಡಿ ಎಲ್ಲದೂ ಕೂಡ ಹೂವಿನ ಹಾರಗಳು ಬರ್ತಾ ಇದೆ ದೊಡ್ಡ ದೊಡ್ಡ. ನೋಡಿ ಎಲ್ಲ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡು ಎಲ್ಲ ಹೂವಿನ ಹಾರಗಳ ಮಾಡಿ ಮಧ್ಯಭಾಗದಲ್ಲಿ ದೇವರಿಟ್ಟು ಸೊ ನೃತ್ಯ ಮಾಡ್ತಾ ಇದ್ರೆ ಎಷ್ಟು ಹೆಂಗೆ ನಿಮ್ಗೆ ಹೆಂಗ್ ಕಾಣ್ಬೋದು ಇಮ್ಯಾಜಿನೇಷನ್. ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಶ್ರೀಕೃಷ್ಣ ದೇವರಾಯನ ಆಡಳಿತ ಮಾಡ್ಬೇಕಾದ್ರೆ ಆರ್ಯ ಕೃಷ್ಣ ಭಟ್ಟ ಅಂತ ಒಬ್ಬ ಶಿಲ್ಪಿ ಇದ್ದ. ಸೊ ಆತೇನ್ ಮಾಡ್ತಾನೆ, ಈ ದೊಡ್ಡ ಬಂಡೆ ನೋಡ್ತಾನೆ. ದೊಡ್ಡ ಬಂಡೆ ನೋಡಿ ಇಲ್ಲಿ ಕೆತ್ತನೆ ಮಾಡಿಸಿ ಸೊ ಇಲ್ಲಿ ಕೃಷ್ಣದೇವರ ಕೈಯಿಂದ ಸ್ಥಾಪನೆ ಮಾಡ್ತಾನೆ, ಕೃಷ್ಣದೇವರಿಗೆ ಗಿಫ್ಟ್ ಕೊಡ್ತಾನೆ. ಸೊ ಹಾಗಾಗಿ ಈ ವಿಗ್ರಹ ಏನ್ ಮಾಡುತ್ತೆ, ಸಂಪೂರ್ಣವಾಗಿ ದೊಡ್ಡ ವಿಗ್ರಹ. ಈ ವಿಗ್ರಹ ಅತಿ ವೈಭವವಾಗಿ ಪೂಜೆ ನಡೀತಿತ್ತು. ಈ ವಿಗ್ರಹ ಕೂಡ ಏನಾಯ್ತು, ಸಾವಿರದ ಐದುನೂರ ಅರವತ್ತೈದರಲ್ಲಿ ಅಂದ್ರೆ ಇಪ್ಪತ್ತೆಂಟರಲ್ಲಿ ಆಗಿದೆ, ಜಸ್ಟ್ ಐವತ್ತೈದು ಒಂದು ಮೂವತ್ತೈದು ಮೂವತ್ತಾರು ವರ್ಷ ಇರುತ್ತೆ ಅಷ್ಟೇ. ಅವಾಗ ಈ ವಿಗ್ರಹವನ್ನು ಅವ್ರು ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ಬೆಂಕಿ ಹಾಕಿ ಸುಡ್ತಾರೆ. ಬೆಂಕಿ ಹಾಕಿ ಸುಡೋದ್ರಿಂದ ಏನಾಗುತ್ತೆ ಅಂದ್ರೆ ಮೇಲೆಲ್ಲ ರೂಫ್ ಇದೆ, ಅದೆಲ್ಲ ಹೀಟಿಗೆ ಏನಾಗುತ್ತೆ ಎಲ್ಲ ಬಿದ್ದೋಯ್ತವೆ. ಬಿದ್ದೋದ್ಮೇಲೆ ಏನಾಗುತ್ತೋ ಆ ಸುಟ್ಟೋಗಿರುವಂತ ಕಲೆಗಳು ಈಗಲೂ ಕೂಡ ನಾವು ನೋಡ್ಬೋದು. ಆ ಪ್ರಭಾವಳಿ ನೋಡಿ, ಆ ಕಡೆ ಈ ಕಡೆ ಎರಡು ಕಡೆನ ಆ ಪ್ರಭಾವಳಿ ಸುಟ್ಟಂತ ಕಲ್ಲ ಹರಿತಾ ಇದೆ. ಇದೆಲ್ಲ ಸುಟ್ಟೋದ ನಂತರ ಇದಕ್ಕೆ ಇದೆಲ್ಲ ಹಾಳು ಮಾಡ್ತಾರೆ. ಎರಡು ಕೈ ಕಟ್ಟ ಮಾಡ್ತಾರೆ, ಎರಡು ಕೈ ಕಾ ಕಾಲುಗಳು ಕಟ್ ಮಾಡ್ತಾರೆ. ಪಕ್ಕದ ಲಕ್ಷ್ಮೀ ವಿಗ್ರಹ ಕೂಡ ಹೋಗುತ್ತೆ, ಆ ವಿಗ್ರಹ ಹಾಳು ಮಾಡಿದ್ದಾರೆ. ಇದೆಲ್ಲ ಹಾಳು ಮಾಡಿದ್ಮೇಲೆ ನಾವು ಇದನ್ನ ಉಗ್ರ ನರಸಿಂಹ ಅಂತ ಕರಿತಾ ಇದ್ವಿ. ಸೊ ಡಿಪಾರ್ಟ್ಮೆಂಟ್ ಆಫ್ ಆರ್ಕಿಯಾಲಜಿ ಅವರು ಇಲ್ಲೆಲ್ಲ ಕಡೆ ಸಂಶೋಧನೆ ಮಾಡ್ಬೇಕಾದ್ರೆ ಒಂದು ಶಾಸನ ಸಿಕ್ತು ಇಲ್ಲಿ ನಿಲ್ಸಿದ್ದಾರೆ.
ಹಾ ಹಾ
ಸೊ ಈ ಶಾಸನ ಪೂರ್ತಿ ಸ್ಟಡಿ ಮಾಡಿದ್ಮೇಲೆ ಇದಕ್ಕೆ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ನಾವು ಕರಿತೀವಿ, ಅಥವಾ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಕೂಡ ಹೇಳ್ಬೋದು. ಲಕ್ಷ್ಮಿ ಎಲ್ಲಿದೆ ನೋಡಿ, ಪಕ್ಕದಲ್ಲಿ ಲಕ್ಷ್ಮೀ ವಿಗ್ರಹ ಇದೆ ಕಾಣ್ತಾ ಇದೆ. ತೊಡೆ ಮೇಲೆ ಲಕ್ಷ್ಮಿ ತೊಡೆ ಮೇಲೆ ಕೂತ್ಕೊಂಡಾಗ ಒಂದು ಕೈ ಹಿಂಭಾಗದಲ್ಲಿ ಹಿಡ್ಕೊಂಡಿರುತ್ತೆ ಚಿತ್ರ. ನೋಡಿ ಕೈ ಕಾಣ್ತಾ ಇದೆ, ಆ ಕೈ ತೋಳು ಪಟ್ಟಿ ಕಾಣುತ್ತೆ ನೋಡಿ, ತೋಳು ಪಟ್ಟಿ ಕಾಣುತ್ತೆ.
ಹಾ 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 ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತಾ?
ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಹಿಂದ್ಗಡೆ ಕೈ ಬಳ ಕೂಡ ನೋಡ್ಬೋದು. ಆ ಕಡೆ ಆ ಆ ನರಸಿಂಹ ನಡ ಪಕ್ಕ ನೋಡಿ, ಆ ನಡದಲ್ಲಿ ಪಟ್ಟಿ ಕಾಣುತ್ತಲ್ಲ, ಆ ಪಟ್ಟಿ ರೈಟ್ ಸೈಡ್ ನೋಡಿ, ಅಲ್ಲಿ ಕೈ ಬೆಳಕ.
ಕೈ ಬಳೆ, ಕೈ ಬಳೆ ಅದು. ಹಾ ಕರೆಕ್ಟ್.
ಇಲ್ಲ ಸರ್, ಪೂರ್ತಿ ಇಲ್ಲಿ ಇಲ್ಲಿ ಬನ್ನಿ. ಅದು ತೋಳ್ಪಟ್ಟಿ
Excuse me madam.
ಇದು ತೋಳ್ಪಟ್ಟಿ ಇದು.
ತೋಳ್ಪಟ್ಟಿ ಹಾ ಇಲ್ಲಿ ಕಾಣುತ್ತೆ ಎಡಪಕ್ಕ ಸಂಧಿಯಲ್ಲಿ
ಓ, ಅಲ್ಲಿ ಇನ್ನ ಮುಂದೆ ನೋಡು.
ಕೈ ಬಳಕೆ.
ಕೈ ಬಟ್ಟೆ. ಗಣೇಶರ ಇದು ವಿಗ್ರಹದ ಹಿಂದೆ ನೋಡ್ಕೊಂಡಾಗ ಕೈ ಹಸ್ತ ಕೂಡ ಕಾಣುತ್ತೆ, Lakshmi ಕೈ ಹಸ್ತ ಕಾಣುತ್ತೆ.
Okay,
ಸೊ ಇದೆಲ್ಲ ಹಾಳಾದ್ಮೇಲೆ ಏನಾಯ್ತು, ಈ ವಿಗ್ರಹವನ್ನು ಮತ್ತೆ ನಾವು ಹೊಸದಾಗಿ ಮಾಡೋಣ, ಚೆನ್ನಾಗಿ ಕಾಣುತ್ತೆ ಅಂತೇಳಿ
nice picture. Okay, next Shivalingam.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೊಂಬತ್ತೆರಡರಲ್ಲಿ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಹ್ಮ್ ಈ ವಿಗ್ರಹನ ಮಾಡ್ತಾ ಇದ್ರು.
ಸಿಮೆಂಟ್ ವರ್ಕ್ ಆಗಿದೆ, ಸಿಮೆಂಟ್ ವರ್ಕ್ ಮಾಡ್ಯಾರ ಚೆಸ್ಟ್ ಅಲ್ಲೆಲ್ಲ.
ಏನ್ ಮಾಡಿದ್ರು ನೋಡಿ, ಎರಡು ಕಾಲುಗಳನ್ನು ಮಾಡಿದ್ದಾರೆ, ಆ ಪಟ್ಟಿ ಮಾಡಿದ್ದಾರೆ, ಹೌದಾ? ಎದೆ ಭಾಗ ಮುಖ ಭಾಗ ಟಚ್ ಅಪ್ ಮಾಡಿದ್ದಾರೆ. ಸೈಡಿಗೆ ಲಕ್ಷ್ಮೀ ವಿಗ್ರಹ ಕೆತ್ತನೆ ಮಾಡ್ತಾ ಇದ್ರು ಕೂರಿಸ್ಲಿಕ್ಕೆ. ಅವಾಗೇನಾಯ್ತಂದ್ರೆ ಶಿವರಾಮ್ ಕಾರಂತರು, ನಮ್ಮ ಜ್ಞಾನಪೀಠ ಪ್ರಶಸ್ತಿ ಶಿವರಾಮ್ ಕಾರಂತರು ಇವ್ರಿಗೆ ಗೊತ್ತಾಯ್ತು, ಬಂದ್ರು ಹಂಪಿ ನೋಡ್ಲಿಕ್ಕೆ. ಬಂದಾಗ ಇದೆಲ್ಲ ನೋಡಿದ್ರು. ಅವ್ರಿಗೆ ಹೇಳಿದ್ರು, ದಯವಿಟ್ಟು ವಿಗ್ರಹ ಮಾಡಬೇಡಿ, ಹಳೆ ವಿಗ್ರಹ ಈ ರೀತಿ ಹೊಸದಾಗಿ ಮಾಡಿಬಿಟ್ರೆ ನೆಕ್ಸ್ಟ್ ಬರ್ತಕ್ಕಂಥ ಜನ್ರೇಷನ್ಗೆ ಇದ್ರ ಬಗ್ಗೆ ಇತಿಹಾಸ ಗೊತ್ತಾಗಲ್ಲ, ಏನ್ ಮಾಡಬೇಡಿ ಅಂತ ಅವರು ಸ್ಟಾಪ್ ಮಾಡಿದ್ರು. ಆಮೇಲೆ ಅವರು ಕೋರ್ಟ್ಗಳು ಹೋದ್ರು, ಕೋರ್ಟಿಗೆಲ್ಲ ಅಪೀಲ್ ಹಾಕಿದ್ರು. ಕೋರ್ಟಲ್ಲಿ ವಾದ ವಿವಾದ ಕೂಡ ಆಯ್ತು, ಯಾವುದೇ ವಿಗ್ರಹಗಳನ್ನ ಹೊಸದಾಗಿ ಮಾಡಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಕೋರ್ಟ್ ಆದೇಶ ಮಾಡಿದ್ಮೇಲೆ ಅವ್ರು ಸ್ಟಾಪ್ ಮಾಡಿದ್ರು. ಇಲ್ಲ ಅಂದ್ರೆ ವಿಗ್ರಹ ಎಲ್ಲ ಹೊಸದಾಗಿ ಮಾಡಿಬಿಟ್ಟಿದ್ರೆ ಸರ್ ಈ ರೀತಿ ಇತ್ತು, ಹಾಳಾಗಿದೆ, ಮತ್ತೆ ಹೊಸದಾಗಿ ಮಾಡಿದ್ದಾರೆ ಅಂದ್ರೆ ಯಾರು ನಂಬೋದಿಲ್ಲ, ಇಂಟ್ರೆಸ್ಟಿಂಗ್ ಇಲ್ಲ.
ನಂಬುದ್ರೆ ಇಂಟ್ರೆಸ್ಟಿಂಗ್ ಇರ್ತಿರ್ಲಿಲ್ಲ.
ಆಮೇಲೆ ಇದೊಂದೇ ಯಾಕೆ ಮಾಡ್ಬೇಕಾಯ್ತು, ಎಲ್ಲ ಬೇಕಾದಷ್ಟು ವಿಗ್ರಹ ಇದೆ ಮಾಡ್ಬೋದು, ಹಂಗಾಗಿ ಯಾವುದು ಮಾಡಬೇಡಿ ಅಂತ ಸ್ಟಾಪ್ ಮಾಡ್ತಾರೆ. ಸರ್ ಸರ್ ಆಕ್ಚುಲಿ ವಿಗ್ರಹ ಬಂದು ಕೆಳಗಡೆ ಮೇಲೆವರೆಗೆ ಟ್ವೆಂಟಿ ಟು ಫೀಟ್ ಹೈಟ್ ಇದೆ ಸರ್, ಸಿಂಗಲ್ ಸ್ಟೋನ್, ಒಂದೇ ಬಂಡೆ. ನೋಡಿ ಏನಾಗಿದೆ, ಇಡೀ ವಿಗ್ರಹ ಏನಿದೆ ಆ ನಾಗರಾವಿನ ಇದೆ ನೋಡಿ, ನಾಗರಾವಿನ ಸಿಂಬೆ ಇದೆ, ಸಿಂಬೆ ಮೇಲೇನೆ ವಿಗ್ರಹ ಕೂತ್ಕೊಂಡಿರುವಂತ ಚಿತ್ರ ಇದೆ ಇಲ್ಲಿ ಕಾಣ್ತಾರೆ.
ಹ್ಮ್ ಹ್ಮ್ ಓಹೋ ಹೋ, ಓಕೆ.
ಇಡೀ ವಿಗ್ರಹ ಹಿಂದ್ಗಡೆ ನಾಗರಾವಿನ ಎಡೆಗಡೆ ಕಾಣುತ್ತೆ.
ಸೊ ಇದು ಬಾಲ.
ಹಾ, ಇದು ಬಾಲ ನೋಡಿ, ಆ ಇಲ್ಲಿ ಆ ಸುತ್ಕೊಂಡು ಬಾಲ ಕಾಣ್ತಾ ಇದೆ.
ಹಾ ಹಾ ಹಾ, ಸುತ್ಕೊಂಡಿರೋದು
ಆಮೇಲೆ ಇದು ಸಂಪೂರ್ಣವಾಗಿ ಪ್ರಭಾವಳಿ ನೋಡಿ, ನಾಗರಾವಿನ ಎಡೆಗಳ ಮೇಲೆ ಪ್ರಭಾವಳಿ ಕಾಣ್ತಾ ಇದೆ.
ನಾಗರಾವು. ಹ್ಮ್.
ಇಡೀ ವಿಗ್ರಹ ಕೆತ್ತನೆ ಮಾಡದ್ರ ಸ್ಥಾನದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ವಿಗ್ರಹ ಕಾಣ್ತಿರ್ಬೋದು, ಆಮೇಲೆ ಎಷ್ಟು ವೈಭವವಾಗಿ ಪೂಜೆ ನಡೀತಿರ್ಬೋದು. ಇವತ್ತು ನಾವು ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ನೋಡ್ತೀವಿ, ಎಷ್ಟು ವೈಭವ ಪೂಜೆ ಇದೆ ಅಲ್ವಾ? ಆ ತಿರುಪತಿ ತಿಮ್ಮಪ್ಪನ ನೀವು ಕಿರೀಟ ನೋಡಿ, ಅಬ್ಸರ್ವ್ ಮಾಡಿ, ಸೇಮ್ ಕಿರೀಟ ಇದೆ, ಏನು ಡಿಫರೆನ್ಸ್ ಇಲ್ಲ. ಆಮೇಲೆ ವಿಷ್ಣುಗೆ ಸಾಕಷ್ಟು ಇದೇ ರೀತಿಯೇ ಕಿರೀಟ ಇರ್ತದೆ ನೋಡಿ. ಆ ಕಿರೀಟದಲ್ಲಿ ಚಿಕ್ಕ ಚಿಕ್ಕ ವರ್ಕ್ ಕೂಡ ಮಾಡಿದ್ದಾನೆ ನೋಡಿ, ಎಷ್ಟು ಅದು ಟೊಪ್ಪಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಲ್ವಾ? ನೋಡಿ, ಇದು ಒಂದು ಉಗ್ರ ನರಸಿಂಹ ಆಯ್ತು. ಇದೆಲ್ಲ ಹಾಳು ಮಾಡಿದ ನಂತರ ನಾವು ಇದನ್ನ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಕರಿತೀವಿ. ಆಮೇಲೆ ಏನಾಗುತ್ತೆ, ಇದೆಲ್ಲ ಹಾಳಾದ್ಮೇಲೆ ಪೂರ್ತಿಯಾಗಿ ಇದನ್ನ ನೋಡೋಕೊಳ್ಳೋರು ಇರ್ಲಿಲ್ಲ. ಯಾವಾಗ ಸುಟ್ಟೋದ್ಮೇಲೆ ಅದನ್ನ ಈಗ ಆ department of archaeology so maintain ಮಾಡ್ತಾ ಬಂದಿದ್ದಾರೆ, ಏನು ಮಾಡಬೇಡಿ ಅಂತ. ಬಟ್ ಇದು ಇಡೀ ನಮ್ಮ ಪ್ರಪಂಚದಲ್ಲೇ ಇದರಷ್ಟು ದೊಡ್ಡ ನರಸಿಂಹನ ಮೂರ್ತಿ ಎಲ್ಲೂ ಇಲ್ಲ. ನಿಮ್ಮ ಹಬ್ಬ ಬಂದ್ರೆ ನಿಮ್ಗೆ ಒಂದಡಿ ಬೇಡ ಮೂರಡಿ ನರಸಿಂಹ ಮೂರ್ತಿ ನೋಡಿದ್ರೆ ಹೆಚ್ಚಾಯ್ತಾಯಿ. ಇದು ಇಪ್ಪತ್ತೆರಡು ಅಡಿ ಒಂದೇ ಕಲ್ಲಿಂದ ಮಾಡೋದು. ಬಟ್ ವಂಡರ್, ಈ ರೀತಿ ಎಲ್ಲಿ ಇಲ್ಲ. ಲಿಂಗು ನಾವು ಹೇಳ್ತಿದ್ದಕ್ಕೆ ಬಡವಿ ಲಿಂಗ ಅಂತ ಹೇಳ್ಬೋದು. ಆಮೇಲೆ ಆಕ್ಚುಲಿ ಇದು ಈ ವಿಗ್ರಹ ಇಲ್ಲೇ ಇರುವಂತಹ ಬಂಡೆ ಇಲ್ಲೇ ಕೆತ್ತನೆ ಮಾಡಿದ್ದು.
ಇಲ್ಲೇ ಕೆತ್ತನೆ ಮಾಡಿ ಆಮೇಲೆ ಮಂಟಪ ಎಲ್ಲ ಸೊ ಮಾಡಿದ್ದಾರೆ. ಇದು ಕೂಡ ಗೋಪುರ ಎಲ್ಲ ಮಾಡಿದ್ದಾರೆ, ವೈಭವವಾಗಿ ಪೂಜೆ ಇತ್ತು. ಸೊ ಇದನ್ನು ಕೂಡ ಏನು ಮೇಲೆ ಗೋಪುರ ಎಲ್ಲ ಹಾಳು ಮಾಡ್ಬೇಕಾದ್ರೆ ಆ ಮೇಘಗಳದೆಲ್ಲ ಸಂಪೂರ್ಣವಾಗಿ ಲಿಂಗದ ಮೇಲೆ ಮುಚ್ಕೊಂಡೋಗಿದೆ ಸರ್. ಮುಚ್ಕೊಂಡೋಗಿ ಯಾವುದೇ ರೀತಿಯಿಂದ ಲಿಂಗು ಡ್ಯಾಮೇಜ್ ಆಗಿಲ್ಲ. ಹಾಗಾಗಿ ಇದು ಆರ್ಕಿಯಾಲಜಿಕಲ್ ಅಂಡರ್ ಇರೋದು, ಪೂಜೆ ಅವ್ರು ಮಾಡಲ್ಲ, ಆರ್ಕಿಯಾಲಜಿ ಕಂಟಿನ್ಯೂಷನ್ ಪೂಜೆ ಮಾಡ್ಲಿಕ್ಕಿಲ್ಲ. ಇಲ್ಲೇನು ಬಕ್ ಇವ್ರು ಇರ್ತಾರಲ್ಲ ವಾಚ್ ಮಾಡ್ಲಿಕ್ಕೆ ಸ್ವಲ್ಪ ಹೂವಿನ ಹೂವು ಹಾಕ್ತಾರೆ. ಆಮೇಲೆ ಆಕ್ಚುಲಿ ಈ ವಿಗ್ರಹಕ್ಕೆ ನಾವು ಹೇಳ್ತೀವಿ ಮೂರು ಹೆಸರುಗಳನ್ನ ನಾವು ಕರಿಬೋದು. ಸೊ ಮೊದಲನೇ ಹೆಸರು ಸರ್ ವಿರೂಪಾಕ್ಷ ಅಂತೇಳಿ. ನೋಡಿ, ಮಧ್ಯದಲ್ಲಿ ಮೂರನೇ ಕಣ್ಣನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಆ ಬಂಡೆಯಲ್ಲಿ ಲಿಂಗದ ಮೇಲೆ ಮೂರನೇ ಕಣ್ಣು ಕಾಣ್ತಾ ಇದೆ ಅಲ್ವಾ? ಒಂದೆರಡು ಮೂರು ಕಣ್ಣು ಕಾಣ್ತಾ ಇದೆ. ಮುಕ್ಕಣ್ಣೇಶ್ವರ ವಿರೂಪಾಕ್ಷ. ಆಮೇಲೆ ಮತ್ತೊಂದು ಹೆಸರು ಹೆಸರು ಬಡವಿ ಲಿಂಗ. ಬಡವಿ ಲಿಂಗ. ಸೊ ಬಡವಿ ಲಿಂಗ ಅನ್ನೋದು ಒಂದು ಕತೆ. ಏನಪ್ಪಾ ಅಂದ್ರೆ ಹಿಂದಿನ ಕಾಲದಲ್ಲಿ ಒಬ್ಬ ಬಡವಿ ಶಿವನ ಭಕ್ತಳಾಗಿದ್ಲು. ನಾನು ಕೂಡ ಒಂದು ಶಿವನ ದೇವಸ್ಥಾನ ಕಟ್ಟಬೇಕು ಅಂತ ಆಸೆ ಇತ್ತು. ಬಟ್ ಅವ್ರ ಹತ್ರ ದುಡ್ಡಿರ್ಲಿಲ್ಲ. ಎಲ್ಲರ ಹತ್ರ ದೇಣಿಗೆ ಕಲೆಕ್ಟ್ ಮಾಡಿ ದೇವಸ್ಥಾನ ಕಟ್ಸಿದ್ಲು ಅಂತ ಹೇಳ್ತಾರೆ. ಅದೊಂದು ಕತೆ ಅಷ್ಟೇ. ಆಕ್ಚುಲಿ ನಾವೇನು ಹೇಳ್ತೀವಿ, ಇದಕ್ಕೆ ಜಲಕಂಠೇಶ್ವರ ಅಂತ ಹೇಳ್ತೀವಿ. ಜಲಕಂಠೇಶ್ವರ ಅಂದ್ರೆ ಇಡೀ three hundred and sixty five days ಯಾವಾಗಲೂ ನೀರಿರುತ್ತೆ. ಈ ನೀರು ಎಲ್ಲಿಂದ ಬರುತ್ತಂದ್ರೆ ನದಿಯಿಂದ ಬರುತ್ತೆ, ತುಂಗಭದ್ರಾ ನದಿಯಿಂದ. ವಿಜಯನಗರ ಕಾಲದಲ್ಲಿ ಏನ್ ಮಾಡಿದ್ರು, ತುಂಗಭದ್ರಾ ನದಿಯಿಂದ ತುರ್ತ ಕಾಲುವೆ ಅಂತ ಒಂದು ಕಾಲುವೆ ಮಾಡ್ಕೊಂಡಿದ್ದಾರೆ. ಆ ಕಾಲುವೆಯಿಂದ ಏನೋ ಬರ್ತಾ ಬರ್ತಾ ಏನಾಯ್ತು, ಸುತ್ತಮುತ್ತ ಎಲ್ಲ ಏನು ಸು ಜಮೀನುಗಳು ಮಾಡ್ತಾ ಇದ್ದಾರೆ ರೈತರು, ಅವ್ರು ಚಿಕ್ಕ ಚಿಕ್ಕ ಕಾಲುವೆಗಳಿಂದ ಸೊ ಜಮೀನುಗಳಿಗೆ ನೀರು ಮಾಡ್ಕೊಂಡ್ರು. ಆ ಪಕ್ಕದಲ್ಲಿ ಒಂದು ಕಾಲುವೆ ಇದೆ, ಅಲ್ಲಿಂದ ಬಂದಂತ ಚಿಕ್ಕ ಕಾಲುವೆಯಿಂದ ಈ ನೀರು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈಗಲೂ ನೀರು ಹರಿಯುತ್ತೆ ಅಲ್ಲಿ. ಸೊ ಹಾಗಾಗಿ ಇದು ಯಾವಾಗಲೂ ಕೂಡ ನೀರಿರುತ್ತೆ. ಸೊ ಜಲದಲ್ಲಿ ಇರೋದ್ರಿಂದ ನಾವು ಇದನ್ನ ಜಲಕಂಠೇಶ್ವರ ಅಂತ ಕರಿತೀವಿ. ಸೊ ಇದು ಆಮೇಲೆ ಇದರಷ್ಟು ದೊಡ್ಡ ಶಿವಲಿಂಗ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಇದು ಹತ್ತಡಿ ಎತ್ತರವಾಗಿದೆ. ಇದು ಸೌತ್ ಇಂಡಿಯಾದಲ್ಲಿ ಕಂಪೇರ್ ಮಾಡಿದ್ರೆ ಎರಡನೇ ಒಂದು ದೊಡ್ಡ ಲಿಂಗ. ಒಂದೇ ಬಂದು ತಂಜಾವೂರಲ್ಲಿ ಬೃಹದೇಶ್ವರ, ಅದು ಚೋಳ ರಾಜ ಕಟ್ಟಿದಂತ Temple.
ಹಾ, ತಂಜಾವೂರು ಬೃಹದೇಶ್ವರ Cholas. Correct correct.
Hello sets.
Vimal, ಬಾಯಲ್ಲಿ ಹೇಳಿ ಕೇಸರಿ.
ಯಾರು ಲೇಡೀಸ್ ತಾಳಿ ಕಟ್ಕೊಂಡಂಗೆ ಇಯರ್ ಫೋನ್ಗೆ ತಾಳಿ ಕಟ್ಟಿಸ್ಕೊಂಡ್ಬಿಟ್ಟವ್ ನೀವು. ನೋಡು, ಇದೆಲ್ಲ ಮಾರ್ಕೆಟ್ ಅನ್ಸುತ್ತೆ ನೋಡು. ಅಲ್ವಾ? ಅಲ್ಲ, ಇದೆಲ್ಲ ಅಂಗಡಿಗಳು ಅನ್ಕೊಂತೀನಿ ಸರ್. ಇದೆಲ್ಲ ಅಂಗಡಿ ಮಾರ್ಕೆಟ್ ಇದು ನೋಡಿ. ಅದು ಅಂ- ಅಂಜನಾದ್ರಿ ಬೆಟ್ಟ, ಅದು ಅಲ್ಲಿ ಕಾಣಿಸ್ತಾ ಇರೋದು, ಅಲ್ಲೇ ಹನುಮಂತ ಹುಟ್ಟಿದ್ದು ನೋಡಿ ಅದೇ.